ಹೈಕಮಾಂಡ್ ಎಚ್ಚರಿಕೆ ನಡುವೆನೂ ಶಾಸಕರ ಮತ್ತೊಂದು ತಂಡ ಡೆಲ್ಲಿಗೆ ಹೋಗಿದೆ ಸರ್. ಬಾಲಕೃಷ್ಣ, ಇಕ್ಬಾಲ್ ಹುಸೇನು, ನಯನ ಮೋಟಮ್ಮ ಅವರಿಗೆ.
ಅವ್ರು ಮೊದಲೇ ಹೋಗ್ಯಾರ ಬಿಡ್ರಿ ಅವ್ರು.
ಓಲಿ, ಈಗ MLAಗಳು ಅವರ ಸ್ವಾತಂತ್ರ್ಯ ಇರ್ತದೆ. ಅವ್ರು ಏನು ಅಭಿಪ್ರಾಯ ಕೊಡ್ತಾರೆ ಅದನ್ನು ನೋಡೋಣ ನೋಡೋಣ. ಜನ ultimately high command has to take a decision. High command ಏನು ಹೇಳ್ತದೆ ಹಂಗೆ ಕೇಳಲಿಕ್ಕೆ ನಾವು
ನೀವು
But sir,
ಹೇಳ್ತೀವಿ.
ಇದುವರೆಗೂ
set of MLAs also are appealing the High Command that you should put this matter to a rest because there's a confusion, sir.
No, by filing whatever they want to say, let them say to the high command. Ultimately, to put a full stop to this confusion, the high command has to take a decision.
Sir, ಸಚಿವ ಸಂಪುಟ ಪುನರಚನೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಯಾವಾಗ ಸರ್ ಕ್ಯಾಬಿನೆಟ್ ರೀಶಫಲ್?
High command ಅವ್ರು ಕೊಟ್ಟಾಗಪ್ಪ.
ಹೈಕಮಾಂಡ್ ಎಚ್ಚರಿಕೆ ನಡುವೆನೂ ಶಾಸಕರ ಮತ್ತೊಂದು ತಂಡ ಡೆಲ್ಲಿಗೆ ಹೋಗಿದೆ ಸರ್. ಬಾಲಕೃಷ್ಣ, ಇಕ್ಬಾಲ್ ಹುಸೇನು, ನಯನ ಮೋಟಮ್ಮ ಅವರಿಗೆ.
ಅವ್ರು ಮೊದಲೇ ಹೋಗ್ಯಾರ ಬಿಡ್ರಿ ಅವ್ರು.
ಓಲಿ, ಈಗ MLAಗಳು ಅವರ ಸ್ವಾತಂತ್ರ್ಯ ಇರ್ತದೆ. ಅವ್ರು ಏನು ಅಭಿಪ್ರಾಯ ಕೊಡ್ತಾರೆ ಅದನ್ನು ನೋಡೋಣ ನೋಡೋಣ. ಜನ ultimately high command has to take a decision. High command ಏನು ಹೇಳ್ತದೆ ಹಂಗೆ ಕೇಳಲಿಕ್ಕೆ ನಾವು
ನೀವು
But sir,
ಹೇಳ್ತೀವಿ.
ಇದುವರೆಗೂ.
set of MLAs also are appealing the High Command that you should put this matter to a rest because there's a confusion, sir.
No, by filing whatever they want to say, let them say to the high command. Ultimately, to put a full stop to this confusion, the high command has to take a decision.
Sir, ಸಚಿವ ಸಂಪುಟ ಪುನರಚನೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಯಾವಾಗ ಸರ್ ಕ್ಯಾಬಿನೆಟ್ ರೀಶಫಲ್?
High command ಅವ್ರು ಕೊಟ್ಟಾಗಪ್ಪ.